ಸ್ನೇಹಿತರೆ, ಇಲ್ಲಿರುವಂತಹ ಒಂದಷ್ಟು ವಿಷಯಗಳನ್ನ ನಿಮ್ಗೆ ಹೇಳಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿದೆಯಲ್ಲ, ಇದೆಲ್ಲ ಫಾರ್ಮಿಂಗ್ ಲ್ಯಾಂಡ್ಸು. ಈ ಲ್ಯಾಂಡ್ಗಳಲ್ಲೆಲ್ಲ ಇದೇ ಟಿಬೇಟಿಯನ್ಸು ಇಲ್ಲಿ ಕೃಷಿಯನ್ನು ಮಾಡ್ತಾರೆ. ಇಲ್ಲಿ ಬಹಳಷ್ಟು ಅಗ್ರಿಕಲ್ಚರಲ್ ಆ್ಯಕ್ಟಿವಿಟೀಸನ್ನು ಮಾಡ್ತಾರೆ. ರಾಗಿ ಆಗಿರ್ಬೋದು, ಇಲ್ಲಿ ಮೇಯ್ನ್ ಬಂದ್ಬಿಟ್ಟು ಜೋಳ, ಮೆಕ್ಕೆಜೋಳ. ನೀವು ನೋಡ್ಬೋದು ನೋಡಿ, ಇಲ್ಲೊಬ್ರು ತುಂಬ ವಯಸ್ಸಾದವರು ಹೋಗ್ತಿದ್ದಾರೆ. ಸೊ ಅವರು ಕೂಡ ಇಲ್ಲಿಯವರೇ, ಟಿಬೇಟಿಯನ್ಸು. ಸೊ ಇಲ್ಲಿ ನೋಡ್ಬೋದು, ಇವರೆಲ್ಲ ಬುದ್ಧಿಸ್ಟ್ ಪ್ರೀಚರ್ಸ್ಗಳು ಇವರೆಲ್ಲ. ತುಂಬ ಖುಷಿಯಾಗತ್ತೆ, ಒಂದು ಹಾಯ್ ಮಾಡಿದ್ರೆ ಮತ್ತೆ ತಿರುಗಿ ನಮ್ಮನ್ನು ಹಾಯ್ ಅಂತ ಮಾಡಿ ಒಂದು ನಮಸ್ಕಾರ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಈ ರೀತಿಯಾದಂಥ ಒಂದು ಕಲ್ಚರ್ ಅವ್ರಿಗೆ ಯಾಕೆ ಬಂತು ಅಂತಪ್ಪ ಅಂತ ಹೇಳಿದ್ರೆ, ನಮ್ಮ ರಾಷ್ಟ್ರದಲ್ಲಿ ಅವರಿಗೆ ಒಂದು ರೆಫ್ಯೂಜೀಸ್ ಆಗಿ ನಾವು ಅವ್ರನ್ನ ಬರ್ಮಾಡಿಕೊಂಡು ಬನ್ನಿ, ನಾವು ನಿಮಗೆ ಸಹಾಯ ಮಾಡ್ತೀವಿ, ಒಂದಷ್ಟು ಲ್ಯಾಂಡ್ ಕೊಡ್ತೀವಿ ಅಂತ ಹೇಳಿ ನಿರಾಶ್ರಿತರಾಗಿದ್ದಾಗ ಆ ನಿರಾಶ್ರಿತರನ್ನು ಬರಮಾಡಿಕೊಂಡು ನಮ್ಮ ದೇಶದಲ್ಲಿ ಒಂದಷ್ಟು ಜಾಗ ಕೊಟ್ಟು ಅವ್ರಿಗೆ ಆಗಿ ಬೆಳೆಯೋದಕ್ಕಾಗಿ ಒಂದಷ್ಟು ಫಾರ್ಮಿಂಗ್ ಲ್ಯಾಂಡಿಂಗ್ನು ಕೂಡ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ನಾವು ಈ ಕಡೆ ಹೋದರೆ ಎಮ್ ವಿಲೇಜ್ ಇದೆ, ಇನ್ನೊಂದು ಕಡೆ ಹೋದರೆ ಓ ವಿಲೇಜ್ ಇದೆ. ಸೊ ಇಲ್ಲಿಂದ 700 ಮೀಟ್ರ್ ಇದೆ. ಸೊ ಇನ್ನೊಂದು ಎಮ್ ವಿಲೇಜ್ ಬಂದು 400 ಮೀಟ್ರ್ ಇದೆ. ಬನ್ನಿ ನೋಡೋಣ. ನೋಡಿ ಸ್ನೇಹಿತರೆ, ಅಲ್ಲೊಂದು ಬೆಟ್ಟ ಕಾಣಿಸ್ತಾ ಇದೆ. ಭಾಳ ದೂರದಲ್ಲಿಲ್ಲ, ಕೇವಲ 1ರಿಂದ 2 ಕಿಲೋಮೀಟ್ರ್ ದೂರದಲ್ಲಿರ್ಬೋದು ಆ ಬೆಟ್ಟ. ಆ ಬೆಟ್ಟದ ಹತ್ರ ಒಂದಷ್ಟು ವಿಲೇಜ್ಗಳಿದೆ. ಬನ್ನಿ ಆ ವಿಲೇಜ್ ಹತ್ರ ಹೋಗೋಣ ಇವಾಗ. ಸ್ನೇಹಿತರೆ, ಇಲ್ಲಿ ನೋಡಿ, ಎಲ್ ವಿಲೇಜ್ ಇದು. ಈ ಎಲ್ ವಿಲೇಜಲ್ಲಿ ಕೃಷಿ ಮಾಡಲಿಕ್ಕಾಗಿ ಅವ್ರಿಗೆ ಆದಂಥ ಟ್ರ್ಯಾಕ್ಟರ್ಗಳು, ಕಲ್ಟಿವೇಟರ್ಗಳು, ಫಾರ್ಮಿಂಗ್ ಲ್ಯಾಂಡ್ಗಳು, ಹಾಗೆ ಒಂದು ಬೋರು ಕೂಡ ಇದೆ. ನೀವಲ್ಲಿ ನೋಡ್ಬೋದು ಆಪೋಸಿಟಲ್ಲಿ ಒಂದಷ್ಟು ಮನೆಗಳು ಕೂಡ ಕಟ್ಕೊಂಡಿದ್ದಾರೆ. ನೋಡಿ ಸ್ನೇಹಿತರೆ, ಈ ಮನೆ ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ, ಈ ಮನೆ 1970ರ ಆಸುಪಾಸಿನಲ್ಲಿ ಕಟ್ಟಿದಂತಹ ಒಂದು ಮನೆ. ಸ್ಟಾರ್ಟಿಂಗು ಇವ್ರು ನಮ್ಮ ದೇಶಕ್ಕೆ ನಿರಾಶ್ರಿತರಾಗಿ ಬಂದಾಗ ಸರ್ಕಾರಗಳು ಕಟ್ಟಿಕೊಟ್ಟಿರ್ತಕ್ಕಂಥ ಒಂದು ರೀತಿ ಮನೆಗಳು ಇವು. ಹಿಂಗಿತ್ತು ಮನೆಗಳು, ಈಗ ಬದಲಾವಣೆ ಹೊಂದಿದೆ, ಒಂದಷ್ಟು ರೀಕನ್ಸ್ಟ್ರಕ್ಷನ್ ಆಗಿದೆ, ಗೇಟು, ಕಾಂಪೌಂಡು ಇದೆಲ್ಲ ಮಾಡ್ಕೊಂಡಿದ್ದಾರೆ. ಬನ್ನಿ, ಇಲ್ಲೊಬ್ರನ್ನ ನಾವು ನೋಡ್ತಾ ಇದ್ದೀವಿ, ಅವ್ರನ್ನೂ ಹೋಗಿ ಮಾತಾಡ್ಸೋಣ. ಇಲ್ಲಿ ನೋಡಿ, ತುಂಬ ವಯಸ್ಸಾಗಿದೆ ಇವ್ರಿಗೆ. ಇವ್ರು ಬಹುಶಃ ಭಾಳ ಹಳೇ ಕಾಲದವರು. ನಮಸ್ಕಾರ. ನಮಸ್ಕಾರ. ಹೌದು, ನಮಸ್ತೆ ಅಪ್ಪಾಜಿ ಅವರೇ, ತಮ್ಮ ಹೆಸರು?
ಊರು ಹಿಂಗೆ ಊರು ಅಮ್ಮ ಬೆಂಗಳೂರು ಸುಮ್ಮ ಒಂದೇಜಾ
ಹಾಂ, ನಮ್ಮದು ಊರು ಬೆಂಗಳೂರು. ಹಾಂ, ಬೆಂಗಳೂರು. ಸುಮ್ಮ ಬಂದಿಟ್ಟೆ. ನೋಡಿ, ಇವ್ರು ತಮಿಳ್ ಮಾತಾಡ್ತಾ ಇದ್ದಾರೆ, ಜೊತೆಗೆ ಹಿಂದಿ ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ.
ತಮಿಳ್ನಾಡು ನಮಸ್ತೆ.
Akarsh.
Okay sir.
Akarsh, ನಿಮ್ಮ ಹೆಸರು?
okay. ನಮ್ಮ ತಮಿಳ್ನಾಡು ಮೇ ಸೆಲ್ಸ್ ಫಸ್ಟ್.
ಹಾಂ, ಫಸ್ಟ್.
ನಮ್ಮ ಚಿನ್ನ ಇಂಡಿಯಾ ಚಿನ್ನ ಸೆ ಬಗ ಹಿಂಗೆ ಒಂದೇ ಚಿನ್ನ.
ಹಾಂ,
ಕೊಯಂಬತ್ತೂರು, ಊಟಿ, ಅನೇ ಮೇಟುಪಾಲಂ, ಸತ್ತಿ, ಹಂಗೆ Rameswaram, ரொம்ப ಸ್ವೆಟರ್ ಸೇಲ್ಸ್
ಹ್ಞೂ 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 ಓಕೆ ಸ್ನೇಹಿತರೆ, ಇವರು ಚೀನಾ ವಾರ ಆದಾಗ, ಚೀನಾ ಟಿಬೆಟ್ ವಾರ ಆದಾಗ ಅಲ್ಲಿಂದ ಬಂದಿದ್ದಾರೆ. ಅಲ್ಲಿಂದ ಬಂದು ಸೇಲಂ, ಮೇಟುಪಾಳ್ಯ, ಸತ್ತಿ, ಹಾಗೆ ಬೆಂಗಳೂರು, ಕೊಯಂಬತ್ತೂರು ಈ ಕಡೆ ಎಲ್ಲ ಸ್ವೆಟರ್ ಬಿಸ್ನೆಸ್ನ ಮಾಡ್ಕೊಂಡಿದ್ರಂತೆ.
ಮಡಿಪಳಂ. ಆಮಾ.
ಇವ್ರು ನಮ್ಮನ್ನು ನೋಡ್ತಿದ್ದಂಗೆ ಗೊತ್ತಾಯ್ತು ನಾವು ಇವ್ರನ್ನೆಲ್ಲ ನೋಡ್ಕೊಂಡು ವಿಡಿಯೋ ಮಾಡೋಕೆ ಬಂದಿದ್ದೀವಿ ಅಂತ ಹೇಳಿ. ಸೊ ಹಂಗಾಗಿ ಇವರೇ ನಮ್ಮನ್ನು ಕರೆದು ಮಾತಾಡಿಸ್ತಾ ಇದ್ದಾರೆ. ತುಂಬ Thanks ನೀವು ನಮ್ಮನ್ನು ನೋಡಿ ಕರೆದಿದ್ದಕ್ಕೆ.
ಇದೆ ಸರ್. Okay sir, okay sir.
ನಿಮಗೆ ಕನ್ನಡ ಬರುತ್ತೆ?
ಕನ್ನಡ ಸ್ವಲ್ಪ ಸ್ವಲ್ಪ, ತಮಿಳ್ ಮಿಕ್ಸ್.
ತಮಿಳ್ ಮಿಕ್ಸ್ ಕನ್ನಡ ಮಾತಾಡ್ತೀರಾ?
ಆಮಾ, <laughs> ಪ್ಯೂರ್ ಕನ್ನಡ ಇಲ್ಲ, <laughs> ಮಿಕ್ಸ್.
ಹಾಂ, ಓಕೆ, ಮಿಕ್ಸ್. ಉಂಗಳ ಪೇರೇನಾ?
ಪೇರ್ ಚವಾಂಗ್.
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 ಓಕೆ, ಇವ್ರ ಹೆಸರು ಬಂದ ಚವಾಂಗ್. ಎಷ್ಟು ಚೆನ್ನಾಗಿದೆ ಅಲ್ಲ ಇವ್ರ ಹೆಸರು. ಓಕೆ, ಇವ್ರ ಹೆಸರು?
ಮೀನ್ ಸರ್, ಮೀನ್ ಸರ್.
ಹಾಂ, ಬೊಚುನ್ ಅಂತ ಇವ್ರ ಹೆಸರು.
ಪುಜುಂಗ್ ಪುಜುಂಗ್ ಪುಜುಂಗ್.
ಪುಚುಂಗ್. ಓಕೆ, ಇವ್ರ ಹೆಸರು ಪುಚುಂಗ್ ಅಂತ. ಅಮ್ಮ, ಇವ್ರ ಹೆಸರು?
ಚಿಗ್ಲ ಖಂದ ಜಾಗ ಪಾರ್ಜನ್
ಹಾಂ,
ಸಮಜಾಲ್ ಹಮೋ.
ಸಮ್ ಜಲ್ಹಾಮೋ. ನೋಡಿ, ಇವರು ಎಲ್ಲರೂ ಕೂಡ ತುಂಬ ಡಿಸ್ಟರ್ಬ್ ಮಾಡ್ತಿದ್ದೀನಿ ಅನ್ಸುತ್ತೆ ನಾನು. ಇವ್ರ ಕೈಯಲ್ಲಿ ಒಂದು ರೀತಿ ಮಣಿಗಳು ಇಟ್ಕೊಂಡಿದ್ದಾರಲ್ಲ, ಬುದ್ಧನ ಚಾಂಟ್ ಮಾಡ್ತಾ ಇದ್ದಾರೆ ಇವರು.
ನಮ್ಮ ಅದೇ ಬುದ್ಧಕ
ಚಾಂಟಿಂಗ್ನ ಸಮಯದಲ್ಲಿ ಬಂದು ಇವ್ರಿಗೆ ಡಿಸ್ಟರ್ಬ್ ಮಾಡ್ತಿದ್ದೀನಿ ಅನ್ಸುತ್ತೆ.
ನಮ್ಮ ಇನ್ನ ரொம்ப ஒம்பது ஜஸ்ட் வந்துச்சுன்னா ಅಬೆ 3-4 ಇಯರ್ಸ್ ಹಿಂಗಾಗಿ ಫೇರ್ ಸತ್ತು ಪೋನೋ ನಾ ಉಕ್ಕರ್ ಮಾತಾನ.
ಹ್ಞೂ ಹ್ಞೂ ಹ್ಞೂ
ಅದೇ ಪೂಜಾ பண்ண ಪಬ್ಲಿಕ್ ಸಂತೋಷ ಕೆಲಸ பண்ண ಅದು ಬುದ್ಧಕ ಧರ್ಮ ಅದು.
ಓಕೆ, ಸೊ ಇವ್ರು ಯಾಕೆ ಇಲ್ಲಿ ಕುತ್ಕೊಂಡು ಇವ್ರು ಯಾಕೆ ಇಲ್ಲಿ ಚಾಂಟ್ ಮಾಡ್ತಾ ಇದ್ದಾರೆ ಅಂತಂದರೆ, ಬುದ್ಧನ ಧರ್ಮ ಏನು ಅಂತಂದರೆ, ಇವ್ರು ಹೇಳ್ತಾ ಇರೋ ಪ್ರಕಾರ ನನ್ನ ವಯಸ್ಸು ಆಗ್ತಾ ಇದೆ ಅನ್ನೋ ಒಂದು ವಯಸ್ಸು ನಂದು ಮುಗೀತಾ ಇದೆ, ನಾನು ಇನ್ನೇನು ಸದ್ಯದಲ್ಲೇ ನನ್ನ ಜೀವ ಹೋಗಬಹುದು ಅನ್ನೋ ಒಂದು ಸನ್ನಿವೇಶದಲ್ಲಿ ನಾವೆಲ್ಲರೂ ಇದ್ದೀವಿ. ಯಾವಾಗ ನಮ್ಮ ಆಯಸ್ಸು ಮುಗಿಯುತ್ತೋ ಗೊತ್ತಿಲ್ಲ. ಸೊ ಆ ಸನ್ನಿವೇಶದಲ್ಲಿ ನಾವಿದ್ದೀವಿ. ಈಗ ನಾವು ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಬುದ್ಧನನ್ನು ಜಪಿಸ್ಬೇಕು ಅಂತ ಹೇಳಿ ನಾವೆಲ್ಲರೂ ಕುತ್ಕೊಂಡು ಬುದ್ಧನನ್ನು ಚಾಂಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಬುದ್ಧ ಧರ್ಮ ಪೂಜಾ ಬಂದ ಬುದ್ಧ ಇನ್ನ ಒಂದಚ್ಚೆ ಇಂಡಿಯಾ.
ಹಾಂ, ಓಕೆ, ಬುದ್ಧಗಯ,
ಇಂಡಿಯಾ ಬುದ್ಧ ಗಯಾ. ಗಯಾ ಮೇ ಉಕ್ಕರ ಹಿಂಗೆ ಸತ್ತು ಪೋಚೆ ಅಂದ್ರೆ ಮೇಲೆ ಪೋಚೆ.
ಹಾಂ, ಪ್ರಾಣ ಪೋಚಿ. ಹ್ಞೂ,
ಅದು ಬುದ್ಧ ಮಾಮೂಲಿ ಇಲ್ಲ, ಇಂಡಿಯಾಗ ಫಸ್ಟ್.
ಹಾಂ, ಇಂಡಿಯಾ ಫಸ್ಟ್.
ಫೇರ್ ನಮ್ಮ ಹಿಂಗೆ ಪೂಜಾ ಹಿಂಗೆ ಮೋದಿ ಟಿಬೆಟನ್.
ಹ್ಞೂ ಹ್ಞೂ
ಟಿಬೆಟನ್ ಪೂರ ಪೂಜಾ ಮಂದಿರ್ ಪೆರ್ಸ್ ಪೆರ್ಸ್ ಅದು ಮಂದಿರ್ ಪೆರ್ಸ್ ಪೆರ್ಸ್ ಮಂದಿರ್.
ಓಕೆ.
ಊರ್ಕ ಅಂದರ್ ಸಾಯಿ ಬಾಬಾ.
ಹ್ಞೂ, ಸಾಯಿಬಾಬಾ.
ಸಖತ್ ಕಲರ್.
ಹ್ಞೂ ಹ್ಞೂ ಹ್ಞೂ
ಸಬೂತ್ ಕಲರ್ ಪೋಟಿಚೆ ಅದು ಇನ್ನ 100 100 ಮೇಲೆ ಇರ್ಗೆ.
ಹ್ಞೂ
ಹಿಂಗೆ ಜಾಸ್ತಿ ಇರುತ್ತೆ.
ನಮಸ್ತೆ ನಮಸ್ತೆ ನಮಸ್ತೆ, thank you. ನೋಡಿ, ಟೈಮ್ ಆಯಿತು, ಸಮಯ ಆಯಿತು, ವಾಕಿಂಗ್ ಹೋಗ್ತಾ ಇದ್ದಾರೆ ಅವರು.
Walking.
Walking.
Tourist.
Okay.
<laughs> ಇನ್ನು ಎಕ್ಸಸೈಸ್.
Exercise.
ಆಮಾಂ.
Okay okay, ರೊಂಬ thanks ಹಿಂಗ.
Okay sir.
ಹಾಂ, ಕನ್ನಡ ಇಷ್ಟು ಚೆನ್ನಾಗಿ ಮತ್ತೆ.
ಇಂಡಿಯಾ ಕಾ ಮಿಲಿಟರಿ ಫಸ್ಟ್.
ಓಕೆ, ನೀವು ಇಂಡಿಯಾದಲ್ಲಿ ಮಿಲಿಟ್ರಿ ಕೆಲಸದಲ್ಲಿದ್ರಾ?
ಬಾಂಗ್ಲಾದೇಶ್ ಕಾ ಪಾಕಿಸ್ತಾನ್ ಕಾ ಸತ್ ಪೋಟಿಚಿನ.
ಹಾಂ.
ಬಾಂಗ್ಲಾದೇಶ್.
ಹಾಂ, ಬಾಂಗ್ಲಾದೇಶ್.
ಪಾಕಿಸ್ತಾನ್.
ಹಾಂ, ಬಾಂಗ್ಲಾದೇಶ್, ಪಾಕಿಸ್ತಾನ್.
ನಮ್ಮ ಇಂಡಿಯಾ ಅದೇ ಟೈಮ್ ಗಾಂಧೀಜಿ.
ಹ್ಞೂ, ನೀವು ಸೋಲ್ಜರಾ?
ನಮ್ಮ ಅಲ್ಲಿ ರೊಂಬ ಜಾಸ್ತಿ ಹಿಂಗೆ ಪೋಟಿಚ.
ಓ.
ಹಿಂಗೆ ಬಾಂಗ್ಲಾದೇಶ್ ಊರು ನಮ್ಮ ಒಂಗಚೆ.
ಹ್ಞೂ ಹ್ಞೂ ಹ್ಞೂ.
ಟಿಬೆಟನ್ಸ್. ಇಂಡಿಯಾ ಗೌರ್ಮೆಂಟ್ ಸೆ ನಮ್ಮ ಇನ್ನ ಸತ್ ಪೋಚ ಹಿಂಗೆ ನಮ್ಮ ಗುರುಲ.
ಹ್ಞೂ ಹ್ಞೂ
ಜಂಪಣ್ಣೋ.
ಹ್ಞೂ.
ಚುಮ್ಮ ಒಂದು ಚುಕ್ಕಿ ಲರೆ ಪಣ್ಣು.
ಹ್ಞೂ.
ಪಾಕಿಸ್ತಾನ ಇನ್ನ ಸೊಲ್ತಾ ಅದು ಆರು ಹಿಂಗೆ ಈಗ ಇಂಡಿಯಾ ಅಲ್ಲಿ ಇಲ್ಲ.
ಹ್ಞೂ.
ರೊಂಬ ಸ್ಟನ್ ಇರ್ಕೆ.
ಹ್ಞೂ ಹ್ಞೂ.
ಅದು ಮೇ ಬೇರೆ ಇಲ್ಲ. ಖಾನ್ ಖಾನ್ ಕುದ್ಮ.
ಹ್ಞೂ.
ಖಾನ್.
ಹ್ಞೂ ಹ್ಞೂ.
ಅದೇ ಮುಸಲ್ಮಾನ್ ಖಾನ್ ಪೆರುಸು ಪೆರುಸು ಆರು ಇರ್ಕೆ. ಅದು ಅದೇ ಲರೆ ರೊಂಬ ಚರ್ಚ್ ಪಣ್ಣು ನಮ್ಮ ತಕತೆ ಇದಕ್ಕೆ ನಮ್ಮ ಇನ್ನ ಇಲ್ಲ.
ಹ್ಞೂ.
ನಮ್ಮ ಸತ್ತು ಪೋನ ನಮಗೂ ಲರೆ ಪೋಟಸಿ ಪೋಟಸಿ.
ಸ್ನೇಹಿತರೆ, ಇವ್ರು ಏನು ಹೇಳ್ತಾ ಇದಾರೆ ಅಂದರೆ, ಇಂಡಿಯಾ ಬಾಂಗ್ಲಾದೇಶ್ ವಾರ ಆದಾಗ ಇಂಡಿಯಾ ಬಾಂಗ್ಲಾದೇಶ್ ವಾರಲ್ಲಿ ನಾನು ಇದ್ದೆ. ಬಾಂಗ್ಲಾದೇಶು ಮತ್ತು ಇಂಡಿಯಾ ವಾರ ಆಯಿತು.
ಇಂಡಿಯಾ ಮದರ್ ಪೋಟಸಿನ.
ಹಾಂ, ಮಿಲ್ಟ್ರಿ ಫೋರ್ಸ್ನ ಹಾಕ್ತು. ಅದ್ರಲ್ಲಿ ನಾನು ಒಬ್ಬ ಸೋಲ್ಜರು, ನಾನು ಅದ್ರಲ್ಲಿ ವಾರಲ್ಲಿ ಫೈಟ್ ಮಾಡಿದ್ದೀನಿ ಅಂತೇಳಿ ಇವರೊಂದು ಇಂಟ್ರೊಡಕ್ಷನ್ ಹೇಳ್ತಾ ಇದ್ದಾರೆ. ತುಂಬ ಖುಷಿ ಆಯಿತು ನಮಗೆ ಇವ್ರ ಸ್ಟೋರಿ ಕೇಳಿ. ಬನ್ನಿ ಮುಂದೆ ಹೋಗೋಣ. Thank you, thank you, thank you, thank you, thank you, thank you.
ಅದೇ ಭಗವಾನ್ ಬುದ್ಧ ಕಾ ಪೂಜಾ.
ಪೂಜಾ, ಭಗವಾನ್ ಬುದ್ಧ ಕಾ ಪೂಜಾ.
ಅದೇ ಮಂದಿರ್ ಪೂಜಾ.
Okay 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 okay. ಓ, ಮಕ್ಕಳು ಆಟ ಆಡೋದಕ್ಕೆ ಇಲ್ಲಿ ಪ್ಲೇ ಗ್ರೌಂಡ್ ಕೂಡ ಇದೆ. ಹಾಯ್. ನೀವಲ್ಲಿ ನೋಡ್ಬೋದು, ಇತ್ತೀಚೆಗೆ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ ಮನೆಗಳು ಇವೆಲ್ಲ.
ಹಳೆ ಮನೆಗಳು ನೀವೇನು ವಿಡಿಯೋದಲ್ಲಿ ನೋಡಿದ್ರಿ, ಆ ಮನೆಗಳನ್ನ ಒಡೆದಾಕಿ ಇವರು ಹೊಸ ರೀತಿಯಲ್ಲಿ ಮತ್ತೆ ರೀಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ ನೋಡಿ ಮನೆಗಳನ್ನ. ಇಲ್ಲಿ ಇರುವಂಥ ಒಂದಷ್ಟು ವಿಷಯಗಳನ್ನ ನಿಮಗೆ ತೋರಿಸ್ಬೇಕು ಅಂತ ಹೇಳಿ ಬಂದೆ ಸ್ನೇಹಿತರೆ. ಇಲ್ಲಿ ನೀವು ಇಲ್ಲಿ ನೋಡ್ಬೋದು, ಇಲ್ಲಿರುವಂಥ ಕಲ್ಟಿವೇಟರ್ಸ್ಗಳಾಗಿರ್ಬೋದು, ಟ್ರ್ಯಾಕ್ಟರ್ಸು, ಟಿಲ್ಲರ್ಸ್ ಆಗಿರ್ಬೋದು, ಹಾಗೆ ಉಕ್ಕೆ ಹೊಡಿತಕ್ಕಂಥ ಮಿಷನರಿಗಳಾಗಿರ್ಬೋದು. ಈ ಎಲ್ಲ ಮಿಷನರಿಗಳು ಕೂಡ ಟಿಬೇಟಿಯನ್ಸೇ ಪರ್ಚೇಸ್ ಮಾಡಿ ಅವರ ಲ್ಯಾಂಡನ್ನ ಫಾರ್ಮಿಂಗ್ ಮಾಡಲಿಕ್ಕಾಗಿ ಇಟ್ಕೊಂಡಿರೋವಂಥದ್ದು. ಹಾಗೆ ಇವರು ನಾವು ಹೇಗೆ ಹಳ್ಳಿಗಳಲ್ಲಿ ಇನ್ನೊಬ್ಬರನ್ನ ಕರೆದು ಕಲ್ಟಿವೇಷನ್ ಮಾಡಲಿಕ್ಕೆ ಲ್ಯಾಂಡ್ಗಳನ್ನ ತೊಗೊಳ್ತೀವೋ, ಕಲ್ಟಿವೇಷನ್ ಮಾಡಲಿಕ್ಕೆ ಟ್ರ್ಯಾಕ್ಟರ್ಸ್ಗಳನ್ನಾಗಲಿ ಟಿಲ್ಲರ್ಸ್ಗಳನ್ನಾಗಲಿ, ಹಾಗೆ ಗ್ರಾಮ ಪಂಚಾಯತಿಯಿಂದ ಒಂದಷ್ಟು ಎಕ್ವಿಪ್ಮೆಂಟ್ಸ್ನ ರೆಂಟೆಡ್ ಮಾಡಿ ಕೆಲಸ ಮಾಡಿಸ್ತೀವೋ, ಅದೇ ರೀತಿ ಇವರು ಹೊರಗಡೆ ಇರುವಂತಹ ಜನರನ್ನು ಕರ್ಕೊಳ್ದಲೆ ತಮ್ಮ ಸ್ವಂತಕ್ಕೆ ತಾವೇ ಮಾಡ್ಕೊಂಡಿರೋಂಥದ್ದು. ಹಾಗೆ ಒಂದು ಇಲ್ಲಿ ಬೋರ್ನ ಕೂಡ ನೀವು ನೋಡ್ಬೋದು. ಆ ಬೋರ್ ಕೂಡ ಇವರ ಒಂದು ಫಾರ್ಮಿಂಗಿಗೆ ಬೇಕಾಗಿರುವಂತಹ ವಾಟರ್ ಪರ್ಪಸ್ಗಾಗಿ ಆ ಒಂದು ಬೋರನ್ನು ಹಾಕ್ಸ್ಕೊಂಡಿದ್ದಾರೆ. ಹಾಗೆ ಈ ಕಡೆ ಒಂದು ವಿಷಯ ಇದೆ, ಬನ್ನಿ. ನೀವಿಲ್ಲಿ ನೋಡ್ಬೋದು, ಇಲ್ಲೊಂದಷ್ಟು ಫ್ಲ್ಯಾಗ್ಗಳಿದೆ, ಫ್ಲ್ಯಾಗ್ಗಳ ರೀತಿಯಲ್ಲಿದೆ. ಆದರೆ ಇದು ಯಾವುದು ಫ್ಲ್ಯಾಗ್ಗಳಲ್ಲ, ಬದಲಾಗಿ ಇಲ್ಲಿರುವಂತಹ ಒಂದೊಂದು ಹಳ್ಳಿ, ನಾನು ಆಗಲೇ ನಿಮ್ಗೆ ಹೇಳಿದೆ ಎ ಇಂದ ವಿವರೆಗೂ 22 ವಿಲೇಜ್ಗಳಿದೆ ಅಂಥೇಳಿ. ಆ 22 ವಿಲೇಜ್ಗಳಲ್ಲೂ ಕೂಡ ಒಂದೊಂದು ಟೆಂಪಲ್ಗಳಿದೆ, ಒಂದೊಂದು ಬುದ್ಧಿಸ್ಟ್ ಮೊನಾರ್ಚ್ ಇದೆ, ಬುದ್ಧಿಸ್ಟು ಒಂದು ಬೌದ್ಧನ ಮಂದಿರ ಇದೆ, ಬುದ್ಧನ ದೇವಾಲಯ ಇದೆ ಅಂತ ಹೇಳ್ಬೋದು. ಆ ದೇವಾಲಯಗಳಲ್ಲಿ ಬಳಸ್ತಕ್ಕಂತಹ ಶಾಲ್ಗಳು ಇವೆಲ್ಲ. ಸೊ ಈ ರೀತಿ ಇವನ್ನ ತೊಳೆದು ಒಣಾಕಿದ್ದಾರೆ ನೋಡಿ, ಎಷ್ಟು ನೀಟಾಗಿ ಅದಕ್ಕೊಂದು ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ ಅಂತ ಹೇಳಿ. ಮತ್ತು ಇಲ್ಲಿ ನೀವು ನೋಡ್ಬೋದು, ಬಹುಶಃ ನಮ್ಮ ಮನೆಯಲ್ಲಿ ಯಾವ್ದಾದ್ರು ಒಂದು ಹುಟ್ಟುಹಬ್ಬ ಬಂದರೆ, ಬರ್ತ್ಡೇ ಬಂದರೆ ನಾವು ಏನು ಮಾಡ್ತೀವಿ ಅಂತಂದರೆ ಪಾರ್ಟಿ ಮಾಡೋದು, ಪಬ್ಬಿಗೆ ಕರ್ಕೊಂಡೋಗಿ ಪಾರ್ಟಿ ಕೊಡೋದು, ರೆಸ್ಟೋರೆಂಟ್ಸ್ಗೆ ಹೋಗಿ ಡಿನ್ನರ್ ಪಾರ್ಟಿ, ಲಂಚ್ ಪಾರ್ಟಿ, ಈ ರೀತಿ ಒಂದು ಆರ್ಗನೈಸ್ನ ಮಾಡ್ತೀವಿ. ಬಟ್ ಆದರೆ ಇವರ ಒಂದು ಧರ್ಮದಲ್ಲಿ ಏನು ಹೇಳುತ್ತೆ, ಬುದ್ಧನ ಒಂದು ವಾಕ್ಯಾನ ಏನು ಹೇಳುತ್ತೆ ಅಂತಂದರೆ, ನೀವೇನೇ ಮಾಡು ಪರರಿಗೆ ಒಳ್ಳೆಯದನ್ನು ಮಾಡು, ನೀನೇನೇ ಮಾಡು ನಿನ್ನ ನೆನಪಿಗಾಗಿ ಒಳ್ಳೆಯದನ್ನು ಮಾಡು ಅಂತ ಹೇಳಿ. ಸೊ ಹಾಗಾಗಿ ಇವರ ಒಂದು ಧರ್ಮ ಪಾಲನೆಯಲ್ಲಿ ಇವರು ಏನಾದರೂ ಒಂದು ಹೆಲ್ಪನ್ನು ಮಾಡಬೇಕು ಅಂತ ಹೇಳಿ ಒಬ್ಬೊಬ್ಬರ ನೆನಪಿನಲ್ಲಿ ಒಂದೊಂದು ಮೆಮೊರಿಯನ್ನು ಈ ಕುತ್ಕೊಳ್ಳುವಂತಹ ಒಂದಷ್ಟು ಸಿಮೆಂಟ್ ಚೇರ್ಸ್ಗಳನ್ನು ಮಾಡಿದ್ದಾರೆ. ಸೊ ಈ ರೀತಿ ಮಾಡಿ ಇಲ್ಲಿ ನೀವು ನೋಡ್ಬೋದು, in the memory of late Lobsang, sponsored by Changpunj Dolma. ಈ ಎರಡನ್ನೂ ಕೂಡ ಇವರ ಒಂದು ಲೋಮ್ಸಾಂಗನ ಒಂದು ಮೆಮೊರಿಯಲ್ಲಿ ಚಾಂಗ್ಚುಪ್ ಡೋಲ್ಮಾ ಅನ್ನೋರು ಸ್ಪಾನ್ಸರ್ ಮಾಡಿದ್ದಾರೆ ಇವರ ಒಂದು ಮೆಮೊರಿಗಾಗಿ. ಹೀಗೆ ಒಂದು ಬುದ್ಧನ ಪ್ರೀಚ್ ಹೇಗಿದೆ ಅಂತಂದರೆ, ಸಮಾಜಕ್ಕೆ ಏನಾದರೂ ಒಳ್ಳೆಯದನ್ನು ಮಾಡಿ ಸಮಾಜವನ್ನು ಸುಧಾರಣೆ ಮಾಡಬೇಕು, ಸಮಾಜಕ್ಕೆ ಜನರಿಗೆ, ಸಮಾಜ ಅಂದರೆ ನಮ್ಮ ಜನರು, ನಮ್ಮ ಜನರಿಗಾಗಿ ಒಳ್ಳೆಯದನ್ನು ಕೊಡುಗೆ ಕೊಡಬೇಕು ಅಂಥೇಳಿ ಅವರ ಒಂದು ಬುದ್ಧನ ವಾಖ್ಯಾನಗಳನ್ನು ಪಾಲಿಸ್ಕೊಂಡು ಬರ್ತಿರುವಂತಹ ಅವರ ಜನಾಂಗದ ಜನರು ಟಿಬೇಟಿಯನ್ಸ್ ಕೂಡ ಈ ರೀತಿ ಒಂದು ರೀತಿ ಸಮಾಜಮುಖಿಯಾದಂತಹ ಒಂದಷ್ಟು ಕೆಲಸಗಳಿಗೆ ಮುಂದಾಗ್ತಾ ಇದ್ದಾರೆ. ನಾವು ಈ ವಿಲೇಜನ್ನ ನೋಡಿ ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು, ಯಾವ ರೀತಿ ಒಂದು ಪ್ಲ್ಯಾನೆಡ್ ಆಗಿ ಒಂದು ವಿಲೇಜನ್ನ ಮಾಡಿದ್ದಾರೆ.
ನೀವು ನೋಡ್ಬೋದು ಸ್ನೇಹಿತರೆ, ನಮ್ಮ ವಿಲೇಜ್ಗಳಲ್ಲಿ, ನಮ್ಮ ಹಳ್ಳಿಗಳಲ್ಲಿ ನಿಜಕ್ಕೂ ಬೇಜಾರಾಗುತ್ತೆ ಜ್ಞಾಪಿಸ್ಕೊಂಡ್ರೆ. ಯಾಕೆಂದರೆ ಒಂದು ಹಳ್ಳಿ ಅಂತ ಅಂದರೆ ವ್ಯವಸ್ಥಿತವಾಗಿ ಆಟ ಆಡಲಿಕ್ಕೆ ಒಂದು ಜಾಗ ಇರಲ್ಲ. ಗ್ರಾಮ ಪಂಚಾಯಿತಿ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಚರಂಡಿ ವ್ಯವಸ್ಥೆ ಆಗಿರ್ಬೋದು, ಇನ್ಯಾವುದೇ ಈ ಥರ ವ್ಯವಸ್ಥೆಗಳು ಆಗಲಿ ಯಾವುದು ಸರಿಯಾಗಿರಲ್ಲ. ಎಲ್ಲ ಕಮಿಷನ್ ಬೇಸಸಲ್ಲಿರುತ್ತೆ. ಹಾಗೆ ನಾವು ಏನು ಡೆಮೋಕ್ರಸಿಯಲ್ಲಿ ಎಲೆಕ್ಟ್ ಆಗಿರುವಂತಹ ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ಗಳಾಗಲಿ ಯಾರೇ ಆಗಲಿ ಸರಿಯಾಗಿ ಸ್ಪಂದಿಸಲ್ಲ. ಆದರೆ ಇವರ ಕಮ್ಯುನಿಟಿಯಲ್ಲಿ ಹಾಗಲ್ಲ. ಇಲ್ಲಿ ಇವರದ್ದೇ ಆದಂಥ ಒಂದು ಸರ್ಕಾರ ಇದೆ. ಆ ಸರ್ಕಾರ ಇವರೆಲ್ಲರೂ ಕೂಡ ಹೇಳ್ದಂಗೆ ಕೇಳುತ್ತೆ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ಮುಸಲ್ಮಾನರಲ್ಲಿ ಹೇಗೆ ಡೈಲಿ ಕುರಾನನ್ನು ಓದ್ತಾರೋ ಹಾಗೆ ಕ್ರಿಶ್ಚಿಯನ್ರಲ್ಲಿ ಹೇಗೆ ವಾರಕ್ಕೊಂದು ದಿನ ತಮ್ಮೆಲ್ಲ ಕ್ರಿಶ್ಚಿಯನ್ ಕಮ್ಯುನಿಟಿಗಳನ್ನ ಒಂದಾಗಿ ಸೇರಿಸ್ತಾರೋ ಹಾಗೆ ಇವರಲ್ಲೂ ಕೂಡ ವಾರಕ್ಕೆ ಒಂದು ದಿನ ಬುದ್ಧಿಸ್ಟ್ ಜನಾಂಗದವರು, ಅಂದರೆ ಬೌದ್ಧ ಧರ್ಮವನ್ನು ಪಾಲನೆ ಮಾಡುವಂಥವ್ರು ಯಾರೆಲ್ಲ ಇದ್ದಾರೋ ಅವರೆಲ್ಲರೂ ಕೂಡ ಒಟ್ಟಿಗೆ ಸೇರ್ತಾರೆ. ಹಾಗೆ ಇವರೆಲ್ಲರ ನಿರ್ಧಾರವೂ ಕೂಡ ಒಂದೇ ಆಗಿರುತ್ತೆ ಸ್ನೇಹಿತರೆ. ಆ ಎಲ್ಲರ ಒಬ್ಬರ ನಿರ್ಧಾರಕ್ಕೆ ಈ ಬುದ್ಧಿಸಮ್ನ ಅಷ್ಟೂ ಜನಾಂಗಗಳು, ಅಷ್ಟೂ ಪಂಗಡಗಳು, ಅಷ್ಟೂ ಕಮ್ಯುನಿಟಿಗಳು ಬದ್ಧವಾಗಿರ್ತವೆ. ಸೊ ಈ ರೀತಿಯಾದಂಥ ಒಂದು ಒಗ್ಗಟ್ಟು ಇವರಲ್ಲಿದೆ. ನಾವಲ್ಲಿ ಬರ್ತಿರ್ಬೇಕಾದ್ರೆ ಹಳ್ಳಿಯ ಜನರನ್ನ ಕೇಳಿದ್ವಿ, ಒಡೆಯರಪಾಳ್ಯದ ಹಳ್ಳಿಯ ಜನರನ್ನ ಕೇಳಿದ್ವಿ. ಆ ಹಳ್ಳಿಯ ಜನರು ಕೂಡ ನಮ್ಗೆ ಹೇಳಿದ್ದೇನು ಅಂತಂದರೆ, ಸರ್ ಇವ್ರ ಕೈಲಿ ಏನಾದರೂ ನಮ್ಮ ಸರ್ಕಾರನ ಕೊಟ್ಟರೆ ಕ್ಲೀನಾಗಿ ವ್ಯವಸ್ಥಿತವಾಗಿ ಒಂದು ಸುರಕ್ಷಿತವಾದಂಥ ಒಂದು ಸರ್ಕಾರನ ರಚಿಸ್ತಾರೆ. ಯಾಕೆಂದರೆ ನೀವಲ್ಲಿ ಅವರ ಹಳ್ಳಿ ಹಳ್ಳಿಗೆ ಹೋಗಿ ನೋಡ್ಬೋದು ಯಾವ ರೀತಿ ಚರಂಡಿ ವ್ಯವಸ್ಥೆ, ಪ್ಲೇ ಗ್ರೌಂಡ್ ಆಗಿರ್ಬೋದು, ಸ್ಕೂಲ್ಸ್ ಆಗಿರ್ಬೋದು, ಟೆಂಪಲ್ಸ್ ಆಗಿರ್ಬೋದು ಯಾವ ರೀತಿ ಇದೆ ಅಂಥೇಳಿ. ನಾವೇ ಇನ್ನೂ ಎಜುಕೇಟೆಡ್ಸ್ ಆಗಿಲ್ಲ, ಆ ಮಟ್ಟಕ್ಕೆ ಅವ್ರು ಎಜುಕೇಟೆಡ್ಸ್ ಆಗಿದೆ. ಆ್ಯಕ್ಚುಲಿ ಇವರು ನಿರಾಶ್ರಿತರಾಗಿ ನಮ್ಮ ದೇಶಕ್ಕೆ ಬಂದಿದ್ದು, ಅವ್ರಿಗೆ ಉಳ್ಕೊಳ್ಳೋಕೆ ಜಾಗ ಇಲ್ಲ ಅಂಥೇಳಿ, ಅವ್ರಿಗೆ ಉಳ್ಕೊಳ್ಳೋದಕ್ಕೆ ಜಾಗ ಇಲ್ಲ ಅಂಥೇಳಿ ಕೊಟ್ಟಂಥ ಲ್ಯಾಂಡ್ಸ್ ಇವು. ಇದನ್ನೇ ಅವರು ಕೊಟ್ಟಂಥ ಒಂದಿಷ್ಟು ಲ್ಯಾಂಡ್ಸ್ಗಳನ್ನು ಎಷ್ಟು ಉಪಯುಕ್ತವಾಗಿ ಬಳಸ್ಕೊಳ್ತಾ ಇದ್ದಾರೆ ಅಂದರೆ, ಫಾರ್ಮಿಂಗನ್ನು ಮಾಡಿ ಅವರೇ ದುಡ್ಕೊಂಡು ದೊಡ್ಡ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಇವತ್ತು ನಮ್ಮನ್ನೇ ಅವರು ಕೆಲಸಕ್ಕೆ ಕರೆಯೋ ರೀತಿಯಲ್ಲಾಗಿದೆ ಈ ಒಂದು ಪದ್ಧತಿ. ಮತ್ತು ಈ ಒಂದು ಯೋಚನಾ ಶಕ್ತಿಗಳು ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಏನಾದರೂ ಬಂದಿದ್ರೆ ಬಹುಶಃ ಇವತ್ತು ಅವರೆಲ್ಲರೂ ಕೂಡ ನಮ್ಮ ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಬರುವಂತಹ ಸ್ಥಿತಿ ನಿರ್ಮಾಣ ಆಗ್ತಿತ್ತು. ಆದರೆ ಇದು ಉಲ್ಟಾ ಆಗಿದೆ ನೋಡಿ. ನಮ್ಮೂರಿಗೆ ನಿರಾಶ್ರಿತರಾಗಿ ಬಂದವರು ಇವತ್ತು ನಮಗೆ ಕರೆದು ಕೆಲಸ ಕೊಡುವಂಗಾಗಿದ್ದಾರೆ ಅಂತ ಹೇಳಿದ್ರೆ ನಿಜಕ್ಕೂ ಗ್ರೇಟ್. ಅವರ ಐಡಿಯಾಲಜಿ, ಅವರ ಒಂದು ಥಾಟ್ಸ್, ಅವರ ಒಂದು ಪರಿಶ್ರಮ ಇವೆಲ್ಲವೂ ಕೂಡ ಕೌಂಟ್ ಆಗುತ್ತೆ. ಸುಮ್ಮನೆ ಯಾವುದೇ ಒಬ್ಬ ಮನುಷ್ಯ ಸಕ್ಸಸ್ಫುಲ್ ಆಗೋಕ್ಕಾಗಲ್ಲ. ಹಾಗೆ ಇಂಥ ಒಂದು ಕಮ್ಯುನಿಟಿ ಬಂದು ನಿರಾಶ್ರಿತರಾಗಿ ಇಲ್ಲಿ ನೆಲೆಸಿ ಸಕ್ಸಸ್ಫುಲ್ ಆಗಿದೆ ಅಂತಂದರೆ ನಿಜಕ್ಕೂ ದೊಡ್ಡ ಮಾತು ಸ್ನೇಹಿತರೆ. ಮತ್ತಷ್ಟು ವಿಡಿಯೋಗಳನ್ನು ಮಾಡ್ತಾ ಹೋಗೋಣ ಬನ್ನಿ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. Digital Maadhyama ಎಲ್ಲ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.